Thank you. Thank you.
ಪಾದನ್ನು ಕೊಟ್ಬಿಟ್ಟಿದ್ದೀರಾ. Story about eleven successful.
Thank you.
ಗೊತ್ತಲ್ಲ, ಇಲ್ಲ ಅಶೋನ್ ಸ್ಟೋರಿ ಇದೆಯೋ?
ಇಲ್ಲಿ.
ಏನೋ ನಮ್ಮ ಮನೋಜ್ ಆಸೆಯಿಂದ ತಂದಿದ್ದಾನೆ.
Thank you, thank you.
ಬೆಳೆದಿರೋ ಚಡಿನ.
Happy evening ma'am.
Thank you, thank you.
Sir, ನಿಮ್ಮ ಹೆಸರು, ನೀವು ಎಲ್ಲಿಂದ ಬರ್ತಾ ಇರೋದು ಅಂತ ಹೇಳ್ಬೋದಾ?
ನಮ್ಮ ಹೆಸರು, ನನ್ನ ವೈಫ್. ನಾವು ಚಿಕ್ಕಮಂಗ್ಳೂರವರು. ಆ್ಯಕ್ಚುಲಿ ವಿಜಯನಗರದಲ್ಲಿದ್ದು ಈಗ ನಾಗಸಂದ್ರದಲ್ಲಿ ಸ್ಟೇ ಆಗಿದ್ದೀವಿ.
ಎಷ್ಟು ವರ್ಷ ಆಗಿದೆ ಸರ್ ಮದುವೆ ಮಾಡಿ?
ಫೋರ್ ಇಯರ್ ಆಯಿತು. ಹಾಂ.
ಓಕೆ, ಏನು ವರ್ಕ್ ಮಾಡ್ತಾ ಇರೋದು ನೀವು?
ನಾನು ಬಿಸ್ನೆಸ್ ಮ್ಯಾನು. ನನ್ನ ವೈಫು ಏರ್ಟೆಲಲ್ಲಿ ಮ್ಯಾನೇಜರ್ ಆಗಿದ್ದಾರೆ.
ಈಗಲೂ ವರ್ಕಿಂಗ್?
ಏ, ಸದ್ಯಕ್ಕೆ ಇಲ್ಲ, ಈಗ ಬಿಟ್ಟಿದ್ದೇವೆ.
ಸದ್ಯಕ್ಕೆ
ಓಕೆ, ನಿಮಗೆ ಗರ್ಭಗುಡಿ ಇಲ್ಲಿ ಸ್ಟಾರ್ಟಿಂಗ್ ಬಂದ್ರಲ್ಲ, ಯಾರು ರೆಫರ್ ಮಾಡಿದ್ದು ಮ್ಯಾಮ್ ನಿಮಗೆ?
ಮೇಡಮ್, ಆ್ಯಕ್ಚುಲಿ ನಾನು ಯೂಟ್ಯೂಬಲ್ಲಿ ಅನಿತಾ ಮ್ಯಾಮ್ದು ಒಂದು ಟಿ ವಿ ನೈನಲ್ಲಿ ನಾನು ನೋಡಿದ್ದೆ, ನ್ಯೂಸ್ ನೋಡಿದ್ದೆ. ಆ್ಯಕ್ಚುಲಿ ನಂದು ಎಕ್ಸ್ಪೀರಿಯೆನ್ಸ್ ಬಂದುಬಿಟ್ಟು, ನಾವು ಲಾಸ್ಟ್ ಒನ್ ಇಯರಿಂದ ನಾವು ಬೇಬಿ ಮಾಡ್ಕೊಳ್ಬೇಕಂತ ಇದ್ವಿ. Starting three years time waste ಮಾಡಿದ್ವಿ, ಪ್ಲ್ಯಾ ಬೇಬಿ ಪ್ಲ್ಯಾನಿಂಗ್ ಮಾಡ್ಕೊಬೇಕು, ಸೆಟ್ಲ್ ಆಗಬೇಕು ಲೈಫ್ ಅಂತ. ಮತ್ತು ಲಾಸ್ಟ್ ಒನ್ ಇಯರಿಂದ ಬೇಬಿ ಮಾಡ್ಕೊಬೇಕಂತ ಪ್ಲ್ಯಾನಿಂಗಲ್ಲಿದ್ವಿ. ಸೊ ಸ್ಟಾರ್ಟಿಂಗ್ ಒಂದು ತ್ರೀ ಮಂತ್ಸಲ್ಲಿ ಆಗ್ತಾ ಇರಲಿಲ್ಲ. ಸೊ ಅದಕ್ಕೆ ನಮ್ಮ ಮನೇಲೆಲ್ಲ ಫೋರ್ಸ್ ಮಾಡಿದ್ರು, ಒಂದ್ಸಲಿ ನೀವು ಹಾಸ್ಪಿಟಲ್ಗೆ ಹೋಗಿ ಬನ್ನಿ ಅಂತ. ಆ, ನಮ್ಮ ಹಸ್ಬೆಂಡು ಚಿಕ್ಕಮಂಗ್ಳೂರಲ್ಲಿ ಹೋದಾಗ ಅಲ್ಲಿ ಅವರೆಲ್ಲ ಚೆಕಪ್ ಮಾಡಿದ್ರು. ನಮ್ಮದು ಶುಗರು, ಬ್ಲಡ್ ಪ್ರತಿಯೊಂದನ್ನು ಎಲ್ಲ ಚೆಕಪ್ ಮಾಡಿ ಎಲ್ಲ ನಾರ್ಮಲ್ ಇದೆ, ಆದರೆ ಎ ಎಮ್ ಎಚ್ ವ್ಯಾಲ್ಯೂ ಕಡಿಮೆ ಇದೆ, ನಿಮಗೆ ಎಗ್ ಕೌಂಟು ತುಂಬ ಕಡಿಮೆ ಇದೆ. ಸೊ ಅದರಿಂದ ನಿಮಗೆ I V ಎಫ್ಗೆ ಹೋಗಬೇಕು. I V ಎಫ್ಗೆ ಹೋದರೂ ಕೂಡ ನಿಮಗೆ ಡೋನರ್ ಎಗ್ಸ್ಗೆ ಹೋಗಬೇಕು, ನಿಮ್ಮ ಎಗ್ಗಲ್ಲಿ ಆಗೋದೇ ಇಲ್ಲ ಅಂತ ಹೇಳ್ಬಿಟ್ಟಿದ್ರು ಡಾಕ್ಟರ್ಸು. ತುಂಬ ಬೇಜಾರಾಯ್ತು ಅವಾಗ. ಯಾಕಂದರೆ ನಾವು ಯಾವಾಗಲೂ ತುಂಬ ಪ್ರೇಯರ್ ಮಾಡ್ತಾಯಿದ್ವಿ ಜೀಸಸ್ಗೆ. ಏನೇ ಅದು ನಾವು ಎಲ್ಲರಿಗೂ ನನ್ನ ನಮ್ಮ ನಂಬಿಕೆ ಏನಂದರೆ, ನಾವು ಒಬ್ರಿಗೆ ಒಳ್ಳೇದು ಮಾಡಿದ್ರೆ ದೇವ್ರು ನಮಗೂ ಒಳ್ಳೇದು ಮಾಡ್ತಾರೆ ಅಂತ. ಸೊ ಏನಾಯಿತು, ಆ ಟೈಮಲ್ಲಿ ತುಂಬ ಬೇಜಾರಾಗಿತ್ತು. ಮತ್ತು ಬೇರೆ ಹಾಸ್ಪಿಟ್ಲಿಗೆ ಹೋದ್ವಿ. ಅವ್ರು ಏನೂ ಚೆಕಪ್ ಮಾಡಲಿಲ್ಲ ನಮ್ಮದು, ಯಾವ ರಿಪೋರ್ಟ್ಸು ನೋಡಲಿಲ್ಲ. ಜಸ್ಟ್ ಅದೊಂದು ಎ ಎಮ್ ಎಚ್ ವ್ಯಾಲ್ಯೂ ಹಿಡ್ಕೊಂಡು ಅವ್ರು ಕೂಡ ಅದೇ ಸಜೆಸ್ಟ್ ಮಾಡಿದ್ರು, I V ಎಫಲ್ಲಿ ನೀವು ಡೋನರ್ ಎಗ್ಸ್ಗೆ ಹೋಗ್ಬೇಕಂತ. ಆ ಟೈಮಲ್ಲಿ I thank god, ನನಗೆ ಅನಿತಾ ಮ್ಯಾಮ್ ದೇವರೇ ನನಗೆ ಕನೆಕ್ಟ್ ಮಾಡಿರೋದು ಅನಿತಾ ಮ್ಯಾಮ್ನ. ಆ ಟೈಮಲ್ಲಿ ತುಂಬ ಫೀಲಿಂಗಲ್ಲಿದ್ವಿ ನಾವಿಬ್ಬರು, ಏನೋ ಈ ಥರ ಆಯ್ತಲ್ಲ, ಜಸ್ಟ್ ತರ್ಟಿ ತ್ರೀ ಇಯರ್ಸ್ ನನಗೆ, ಇವರು ತರ್ಟಿ ಸೆವೆನ್. ತುಂಬ ಬೇಜಾರಾಯಿತು. ಆ ಟೈಮಲ್ಲಿ ಮ್ಯಾಮ್ದು ಇಂಟರ್ವ್ಯೂ ನೋಡಿದೆ ನಾನು.
ಟಿ ವಿ ನೈನಲ್ಲಿ. ಆವಾಗ ಮೇಡಮ್ ಹೇಳ್ತಾ ಇದ್ರು, ಅದರಲ್ಲಿ ಗರ್ಭಗುಡಿಗೆ ನೀವು ಒಂದ್ಸಲ ವಿಸಿಟ್ ಮಾಡಿ, ನಿಮಗೆ ಡೈರೆಕ್ಟಾಗಿ ನಾವೇನು ಅಪ್ರೋಚ್ ಮಾಡಲ್ಲ, ಯಾವುದೇ I V F ಆಗಿರ್ಬೋದು ಏನೂ ಮಾಡಲ್ಲ, ನಿಮಗೆ ಫಸ್ಟಿಂದನೇ ನಾವು ಚೆಕಪ್ ಮಾಡ್ತೀವಿ, ಯಾವ ಕಪಲ್ಸು ಹೆದರ್ಕೊಂಬೇಡಿ ಅಂತ ಮ್ಯಾಮ್ದೊಂದು ಇಂಟರ್ವ್ಯೂ ನೋಡಿದ್ದೆ.
ಅದರ ನಂತರ ಮೇಡಮ್ GarbhaGudi ಅಂದರೆ ಎಲ್ಲ ಫೇಕ್ ಸುಮ್ಮನಿರು, ಎಲ್ಲ ಡಾಕ್ಟ್ರ್ ಎದುರಿಸ್ತಾರೆ, ದೇವ್ರು ನಂಬ್ಕೊಂಡು ಸುಮ್ಮನಿರೋಣ ಅಂತ ಇದ್ದು. ನಾನು ನಾಲ್ಕೈದು ಸರಿ ಬೇಡ GarbhaGudi ಎಂಥದ್ದು GarbhaGudi GarbhaGudi ಅಂದ್ಕೊಂಡು ನನ್ನ ಹಿಂದೆ ಬೀಳ್ತೀಯ. ಎಷ್ಟು ಹಾಸ್ಪಿಟ್ಲ್ ಹೋದು, ಬೆಳಗಾಂ ಹೋದು ಒಂದು ನಾಲ್ಕೈದು ಹಾಸ್ಪಿಟಲ್ಲು, ಬ್ಯಾಂಗ್ಳೂರಲ್ಲಿ ಒಂದು ಮೂರು ನಾಲ್ಕು ಆಯಿತು, ಚಿಕ್ಕಮಂಗ್ಳೂರಲ್ಲಿ ಎಲ್ಲ ಹಾಸ್ಪಿಟ್ಲ್ ಆಯಿತು. ಮೇಡಮ್ ಹೋಗಿದ ತಕ್ಷಣ ಹೇಳೋದು ನಿಮ್ಮದು ಎಮ್ ಎಚ್ ವ್ಯಾಲ್ಯೂ ಕಮ್ಮಿ ಇದೆ, ನಿಮ್ಮ ಮಗುನೇ ಆಗಲ್ಲ.
ಮತ್ತೆ ಇದೇ ಥರ ಹೇಳ್ತಾಯಿದ್ರು.
ನಾನೊಂದು ಹೇಳೋದು, ಗಾಡ್ನ ನಂಬು ಆಗ್ಬಿಡ್ತದೆ, ಬೇಡ GarbhaGudi ಅಂತ.
ಮತ್ತು ಇಲ್ಲೇ ಬ್ಯಾಂಗ್ಳೂರಲ್ಲೇ ನಾವು ಬೇರೆ ಕಡೆ ಹೋಗಿದ್ವಿ ಸೆಂಟ್ರು, ಅಲ್ಲಿ ಕೂಡ ಸೇಮು. ಅವ್ರು ಏನು ನಮ್ಮನ್ನ ಹೋದ ತಕ್ಷಣ ಏನು ಸರಿಯಾಗಿ ಮಾತಾಡಿಸಿಲ್ಲ, ಡಾಕ್ಟ್ರು ಕೂಡ ಏನು ಮಾತಾಡಿಲ್ಲ. ಸುಮ್ಮನೆ ಹೋದ ತಕ್ಷಣವೇ ಇಲ್ಲ ನೀವು ಡೋನರ್ ಎಗ್ಸ್ಗೆ ಹೋಗಬೇಕು ಡೈರೆಕ್ಟಾಗಿ, ವಿತೌಟ್ ಎನಿ ಎನ್ಕ್ವೈರಿ ಏನು ಚೆಕ್ ಮಾಡ್ದೇನೆ. ಆ ಟೈಮಲ್ಲೇ ನನ್ನ ಮ್ಯಾಮ್ದು ಇಂಟರ್ವ್ಯೂ ನೋಡಿಬಿಟ್ಟು ಫಸ್ಟ್ ಟೈಮ್ ಕಾಲ್ ಮಾಡಿದೆ ಗರ್ಭಗುಡಿಗೆ. ಈ ಥರ ಅಂದರೆ ನಮ್ಮ ಮನೇಲೆಲ್ಲ ಹೇಳಿದರು, ನೀನು ಅಯ್ಯೋ ಯಾಕೆ ಟ್ರೈ ಮಾಡಬಾರ್ದು ಅಂತ ಹೇಳಿದರು. ನಾವು ಎಷ್ಟು ಡಾಕ್ಟ್ರ್ ಹತ್ರ ಬೆಳಗಾಮಲ್ಲಿ ಚಿಕ್ಕಮಂಗ್ಳೂರಲ್ಲೆಲ್ಲ ನಾನು ಐ ಯು ಐಗೆ ಕೇಳ್ಕೊಂಡು ಹೋಗಿದ್ರು ಅವ್ರು ಯಾರೂ ಮಾಡಿಲ್ಲ ನನಗೆ. ಮತ್ತು ಫಸ್ಟ್ ಟೈಮು ನಾನು ಅನಿತಾ ಮ್ಯಾಮ್ ಹತ್ರ ಬಂದೆ, ಈ ಈ ಬ್ರಾಂಚಿಗೆ ಬಂದೆ, ನಾಗರಬಾವಿ ಬ್ರಾಂಚಿಗೆ ಬಂದಿದ್ದು ಫಸ್ಟ್ ಟೈಮೇ ನನಗೊಂಥರ ಫೀಲ್ ಆಯಿತು. ಟು ಬಿ ಫ್ರ್ಯಾಂಕ್ ನನಗೊಂಥರ ಇದು ಚರ್ಚ್ ಥರ ಫೀಲ್ ಆಗಿಬಿಡ್ತು, ನನಗೆ ಹಾಸ್ಪಿಟ್ಲೇ ಅನಿಸಿಲ್ಲ. ಬಂದ ತಕ್ಷಣ ಏನೋ ಒಂದು ಫ್ಯಾಮಿಲಿ ಟೈಪ್ ಫೀಲ್ ಆಯಿತು. ಎಲ್ಲರೂ ನನಗೆ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ರು, ಸ್ಟಾಫ್ ಎಲ್ಲ ಪ್ರೀತಿಯಿಂದ ಎಲ್ಲ ನಮ್ಮನ್ನ ಕೇರ್ ಮಾಡಿದ್ರು. ಆಮೇಲೆ ಮ್ಯಾಮ್ನ ನೋಡಿದ ತಕ್ಷಣ ನನಗೆ ನಿಜವಾಗ್ಲೂ ಒಂದು ಏಂಜಲ್ನ ನೋಡ್ದಂಗೆ ಆಯಿತು.
ಮತ್ತು ಅದಕ್ಕಿಂತ ಮೊದಲು ನಾವೊಂದು ಇಲ್ಲಿ I V F ಸೆಂಟ್ರಿಗೆ ಹೋಗಿದ್ವಿ, ಇಲ್ಲೇ ಎಲ್ಲೋ ಇದೆ ಅದು, ಅದೆಂಥ ಹೆಸರು ಮೆನ್ಷನ್ ಗೊತ್ತು ಮಾಡಲ್ಲ, ಅದು ಬೇಡ. ಅಲ್ಲಿ ಹೋಗಿದ ತಕ್ಷಣ ಮೇಡಮ್ ಅಲ್ಲಿ ಫುಲ್ ಡ್ರಾಮಾ ಬಾಜಿಗಳೇ. ಮೀನ್ಸ್ ಒಬ್ಳು ಮಗು ಎತ್ಕೊ ಬರ್ತಾಳೆ, ಮತ್ತೆ ಅಲ್ಲಿ ಹೇಳ್ತಾರೆ ನಮ್ಮನ್ನು ರೂಮಿಗೆ ಕರ್ಕೊಂಡು ಹೋಗ್ತಾರೆ, ಎದುರಿಸ್ತಾರೆ, ಹೇಳ್ತಾರೆ ನಿಮಗೆ ಐದು ಲಕ್ಷ ಖರ್ಚಾಗ್ತದೆ, ಇ ಎಮ್ ಐ ಪ್ರಕಾರ ನೀವು ಇದು ಮಾಡ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ, ಆದರೆ ಮಗು ಆಗೋದು ಗ್ಯಾರಂಟಿ, ನೀವು ಡೋನರ್ ಎಗ್ಗಿಗೆ ಹೋಗಿ, ನಿಮ್ದ್ರಲ್ಲಿ ಆಗೋದೇ ಇಲ್ಲ ಬಿಲ್ಕುಲ್.
ಫೋಟೋಸ್
ನಾವು ನಾನು ಅಮ್ಮ ಮತ್ತು ಇವ್ರು ಹೋಗಿದ್ದು, ನಾವು ಇದೇನಿದು ಹಿಂಗೆ ಹೇಳ್ತಾರೆ, ನಮಗೆ ಏಜು ಆಗಿಲ್ಲ ಅಂತ ಫುಲ್ಲು.
ಮತ್ತು ಅಡ್ವರ್ಟೈಸ್ಮೆಂಟ್ ಜಾಸ್ತಿ, ನಾನು ಇಲ್ಲಿ ಎಲ್ಲೂ ಅಡ್ವರ್ಟೈಸ್ಮೆಂಟ್ ನೋಡಲಿಲ್ಲ.
ಒಬ್ಬರು ಬರ್ತಾರೆ, ಮಗು ಎತ್ಕೊ ಬರ್ತಾರೆ, ಅವ್ರು ತೋರಿಸ್ತಾ ಇರ್ತಾರೆ, ನಮ್ಮ ಮುಂದೆನೇ ಓಡಾಡ್ತಾ ಇರ್ತಾರೆ. ನಾನು ಇವ್ರೆಂತ, ನಾನು ಬಿಸ್ನೆಸ್ ಮ್ಯಾನ್, ನನಗೆ ಗೊತ್ತಿದೆ ಆ ಟ್ರಿಕ್ಸ್ ಏನಿದೆ ಅಂತೇಳಿ.
ಬೇಕಂತ
ಹಾಂ, ನಾನು ನಾಲ್ಕೈದು ಕಂಪ್ನಿ ಇಟ್ಕೊಂಡು ನಾನು ನಡೆಸ್ತಿದ್ದೇನೆ, ಅವ್ರ ಟ್ರಿಕ್ಸ್ಗಳೆಲ್ಲ ನಮಗೆ ಗೊತ್ತಿರ್ತದೆ, ನಾವು ಯಾಕಂದ್ರೆ ನಾವು ಅದೇ ಮಾಡೋದು. ಅಯ್ಯೋ ಬಂದು ಅದೆಲ್ಲ ತೋರಿಸ್ತಿದ್ದಾರೆ, ಯಾಕೆ ಇವರು ಇದು ಇದೇ ಟೈಮಲ್ಲಿ ಮಗು ಎರಡು ಮೂರು ಮಗು ಎತ್ಕೊಬರೋದು, ಫೋಟೋ ಹಾಂ ಎಲ್ಲ ಕಡೆ ಬೇಬಿ.
ಮತ್ತು ಫೋಟೋಸ್ ಹಾಕ್ಬಿಟ್ಟಿದ್ದಾರೆ ಎಲ್ಲ ಕಡೆ, ಬೇಬೀಸ್ ಫೋಟೋ ಅಟ್ರಾಕ್ಷನ್ ಆಗಲಿ ಅಂತ.
ಮೇಡಮ್ ಇಲ್ಲಿ ಬಂದಿದ ತಕ್ಷಣ ನಮಗೆ ಲೈಕ್ ಹೆಂಗೆ ಫೀಲ್ ಆಯ್ತು ಅಂತ ಹೇಳಿದ್ರೆ, ಏ ಯಾವುದೋ ನಮ್ಮನೆ ಬಂದಿದ್ದೇವೆ ಇಲ್ಲಿ.
ಬಟ್ ನೋ ಕೇರಿಂಗ್ ಏನೂ ಇಲ್ಲ.
ಹಂಗೆ ಸ್ಟಾಫ್ಗಳು ಅಷ್ಟೇ ಒಂದು ನಾರ್ಮಲ್ಲಿ ಅಲ್ಲಿ ಜಾಸ್ತಿ ಓವರಾಗಿ ಕಸ್ಟಮರ್ನ ಕ್ಯಾಚಪ್ ಮಾಡಲಿಕ್ಕೆ ಡ್ರಾಮಾ ಬಾಜಿ ಇಲ್ಲ. ಮತ್ತು ಮೇಡಮು ಅಷ್ಟೇ, ಏನು ಏ ಏನೂ ಆಗಲ್ಲಪ್ಪ, ಏನೂ ಆಗಲ್ಲ.
ಫಸ್ಟ್ ಟೈಮು ನಂದು ಎಕ್ಸ್ಪೀರಿಯೆನ್ಸು ಮ್ಯಾಮ್ ಹತ್ರ ಬಂದ ತಕ್ಷಣ ಫಸ್ಟ್ ಮೇಡಮ್ನ ನೋಡಿದೆ. ನೋಡಿದ ತಕ್ಷಣ ನಂಗೆ ಮ್ಯಾಮ್ನ ನಾನು ನಿಜ ನಾನು ಏನೋ ಒಂದು ತೋರಿಕೆಗೆ ಹೇಳ್ತಾ ಇಲ್ಲ, ಟು ಬಿ ಫ್ರ್ಯಾಂಕ್ ಹೇಳ್ತಾ ಇದ್ದೀನಿ, ನಾವು ಫ್ಯಾಮಿಲಿ ಮೆಂಬರ್ ಥರ ಫೀಲ್ ಆಯಿತು. ನಾನು ಪ್ರೇ ಮಾಡ್ಕೊಂಡು ಬಂದಿದ್ದೆ, ದೇವರೇ ಜೀಸಸ್ ನೀನು ಮುಟ್ಟಬೇಕು, ಮೇಡಮ್ ಯಾವ ಡಾಕ್ಟ್ರ್ ಇರ್ತಾರೋ ಅವ್ರ ಮುಖಾಂತರ ನೀನು ನನ್ನ ಮುಟ್ಟಬೇಕಪ್ಪ ಅಂತ ನಾನು ಪ್ರೇಯರ್ ಮಾಡಿ ಬಂದಿದ್ದೆ. ಸೊ ಬಂದ ತಕ್ಷಣ ಮ್ಯಾಮ್ ಎಲ್ಲ ಸ್ಕ್ಯಾನ್ ಎಲ್ಲ ಮಾಡಿದ್ರು. ಅವರು ಡೈರೆಕ್ಟಾಗಿ ಹೇಳಿದ್ರು, ಹೌದಮ್ಮ ನಿಂದು ಎಮ್ ಎಚ್ ವ್ಯಾಲ್ಯೂ ಕಡಿಮೆ ಇದೆ, I V F try ಮಾಡೋಣ, ಬಟ್ ಅದಕ್ಕಿಂತ ಮುಂಚೆ ಅವರು ನನಗೆ I U I cycle ಒಂದು ಒಂದು cycle I U I try ಮಾಡೋಣ ಅಂತ ಮ್ಯಾಮ್ ಸಜೆಸ್ಟ್ ಮಾಡಿದ್ರು. ಬಟ್ ಯಾವ ಡಾಕ್ಟ್ರು ಇದುವರೆಗೂ ಆ ಥರ ರಿಸ್ಕ್ ತೊಗೊಂಡೇ ಇರಲಿಲ್ಲ ನಮ್ಮ ಕೇಸಲ್ಲಿ. ಅದು ತುಂಬ ಬೇಜಾರಾಗಿತ್ತು.
ಸಡನ್ ಇದು ಎಮ್ ಎಚ್ ವ್ಯಾಲ್ಯೂ ಕಮ್ಮಿ, ನಿಮ್ಗೆ ಆಗೋದೇ ಇಲ್ಲ, ಬನ್ನಿ I V ಎಫ್ಗೆ.
ಮತ್ತು ಮೇಡಮ್ ಕೈಗುಣ ಹದಿನೈದೇ ದಿನ ಮೇಡಮ್, ಜಸ್ಟ್ ನಾವು ಟ್ಯಾಬ್ಲೆಟ್ಸ್ ಎಲ್ಲ ಮೇಡಮ್ ಕೊಟ್ಟಿದ್ವಿ, supplements, injection first ಆಗಿ ವಿತಿನ್ ಫಿಫ್ಟೀನ್ ಡೇಸಲ್ಲಿ ಕನ್ಸೀವ್ ಆದೆ. ಅದಕ್ಕೆಲ್ಲ ಕಾರಣ ma'am. Thank you so much ma'am. ನಿಜವಾಗ್ಲೂ ನಾನು ತುಂಬ ಗ್ರೇಟ್ಫುಲ್ ಆಗಿದ್ದೀನಿ.
Thank you.
ಲೈಫಲ್ಲಿ ಯಾವತ್ತೂ ನಿಮ್ಮನ್ನ ಮರೆಯಲ್ಲ. ಮತ್ತು ಇಲ್ಲಿರೋ ಸ್ಟಾಫ್ಗಳು ಅಷ್ಟೇ, ಎಲ್ಲರೂ ತುಂಬ ಸಪೋರ್ಟಿವ್.
ಮತ್ತು ಮೇಡಮ್ ಒಂದು ವಂಡರ್ಫುಲ್ ಸ್ಟಾಫ್ ಮೇಡಮ್. ನಾನು ಬಿಸ್ನೆಸ್ ಮ್ಯಾನು, ಈ ಥರ ಸ್ಟಾಫ್ ಪಡೆಯೋಕ್ಕೆ ನೀವು ಪುಣ್ಯ ಮಾಡಿದ್ದೀರಾ. ಯಾಕಂತಂದರೆ ಮೇಯ್ನು ಇವರೇ ಬೇಸ್ಮೆಂಟು ಮೇಡಮ್. ಏನೇ ಅನ್ನಿ, ಅದೊಂದು ಕೇರಿಂಗ್ ಮಾತುಗಳು, ಜಾಸ್ತಿ ಮಾಡಿಫೈ ಇಲ್ಲದ ಮಾತುಗಳು. ಮತ್ತು ಇನ್ನೊಂದು ಏನಂತೇಳಿದ್ರೆ, ಪಾಪ ಒಂದು ದಿವಸ ಉಮೇಶ್ ಅವರು ಹುಷಾರಿಲ್ಲ, ತುಂಬ ಜ್ವರ ಅವರಿಗೆ, ಅವರು ಆಗ್ತಾನಿಲ್ಲ, ಅವ್ರ ಕೈಯಲ್ಲಿ ಕೂತ್ಕೊಂಡಿದ್ದಾರೆ, ಟ್ಯಾಬ್ಲೆಟ್ ಕೊಡಿ ಸರ್, ಯಾಕೆ sir, sir okay sir okay sir, ಅವ್ರಿಗೆ ಆಗ್ತಾನೆ ಇಲ್ಲ. ನಾನು ಕೇಳಿದೆ, ಯಾಕೆ ಸರ್ ನೀವು ಹೀಗಿದ್ದೀರಾ ಅಂತ. ಇಲ್ಲ ಸರ್ ಜ್ವರ ಇದೆ ತುಂಬ, ಏನು ಮಾಡೋದು ಸರ್. ಮತ್ತು ಮೇಡಮ್ ಅವರು ಸಹ ಏನು ಇವರು ಮಮತಾ ಮೇಡಮ್ ಅವರು ಅವ್ನ ಕೇರಿಂಗ್ ಇದೆಯಲ್ಲ, ಬನ್ನಿ ಸರ್, ಏನೋ ನಮ್ಮ ಅಕ್ಕ ತಂಗಿಯವ್ರು ಕರಿತಿದ್ದಾರೆ ಬನ್ನಿ, ಆ ಥರ ಆ ಸ್ಟಾಪೇ ma'am.
ಮಮತಾ ಮ್ಯಾಮ್. ಹೌದು, ಎಲ್ಲ ರಿಸೆಪ್ಷನಲ್ಲಿ ಸೌಮ್ಯ ಮ್ಯಾಮ್ ಆಗಿರ್ಬೋದು, ಮನೋಜ್ ಸಾರು, ಮತ್ತು ಬ್ಲಡ್ ಚೆಕಪ್ಪಲ್ಲಿ madam, ಎಲ್ಲ ಸ್ಟಾಫ್ಗಳು, ನಂದಿನಿ ಮ್ಯಾಮು, ಅವ್ರು ಇಂಜೆಕ್ಷನ್ ಕೊಡಬೇಕಾದ್ರೆ
I love the staff, ಅದೇ ಮೇಯ್ನ್ ಮೇಡಮ್. ಆ ಕೇರಿಂಗ್ ಉಂಟಲ್ಲ ಮೇಡಮ್, ಆ ಸ್ಮೈಲು ನಮ್ಮ ಕೊಡಗಿನ ಕಾವೇರಿಯಲ್ಲಿ ಆ ಸ್ಮೈಲ್ ಇದೆಲ್ಲ ಮೇಡಮ್, ವಾವ್, ನಮ್ಮನ್ನೆಲ್ಲ ಮರೆಸ್ಬಿಡ್ತದೆ ಮೇಡಮ್. ಮತ್ತು ಒಂದು ಗರ್ಭಗುಡಿ ಮೇಡಮ್, ಗರ್ಭಗುಡಿ ಅಂತ ನೀವು ಹೆಸರಿಟ್ಟಿದ್ದೀರಿ. ಗರ್ಭಗುಡಿಯಲ್ಲಿ ಕತ್ತಲಾದ ಗರ್ಭಗುಡಿಗೆ ಬೆಳಕಾಗೋದೇ ಈ ಸ್ಟಾಫ್ಗಳು. ನೀವೆಲ್ಲ ಒಂದೊಂದು ಲೈಟ್ ಆಗ್ದಂಗೆ ಮೇಡಮ್, ಎಲ್ಲರಿಗೂ ಒಂದು ಕೇರಿಂಗ್, ಆ ಒಂದು ಆ ಸ್ಮೈಲಲ್ಲೇ ಎಲ್ಲ ಮರ್ತು ಬಿಡ್ತಾರೆ, ಟೆನ್ಷನ್ನು ಎಲ್ಲ ಮರ್ತು ಬಿಡ್ತಾರೆ.
ಅದು ಎಲ್ಲದಕ್ಕಿಂತ
ಸರ್ ಬನ್ನಿ ಮೇಡಮ್, ಅದರಲ್ಲೂ ಆ ಕೇರಿಂಗಲ್ಲೇ ತುಂಬ ಇಷ್ಟ ಆಗ್ತದೆ. ಇದು ಆದಷ್ಟು ನಾನು ದೇವರಲ್ಲಿ ಎನಿ ಟೈಮ್ ದೇವರಲ್ಲಿ ಇರ್ತೇನೆ, ನಾನು ಎಲ್ಲರಿಗೂ ವಾಕ್ಯ ಹೇಳ್ತಿರ್ತೇನೆ. ನನ್ನ ಬಿಸ್ನೆಸ್ಸು ಪೀರಿಯಡಲ್ಲಿ ಇದ್ದರೂ ಸಹ ನಾನು ಎಲ್ಲರಿಗೂ ಟೈಮ್ ತೊಗೊಂಡು ವಾಕ್ಯ ಹೇಳ್ತಿರ್ತೇನೆ, ಎಲ್ಲರ ಲೈಫ್ನ ಚೇಂಜ್ ಮಾಡ್ತಿರ್ತೇನೆ. ಅವರಿಗೆ ಅವ್ರ ಲೈಫಲ್ಲಿ ನೋವುಗಳು ದುಃಖಗಳನ್ನೆಲ್ಲ ಮರೆಸೋ ಪ್ರಯತ್ನ ನಾನು ಮಾಡ್ತಾ ಇರ್ತೇನೆ. ಆದರೆ ನಾನಂತೂ ದಯವಿಟ್ಟು ಈ ಈ ಥರ ಸ್ಟಾಫ್ ಸಿಗೋಕ್ಕೆ ಮೇಡಮ್ ನೀವು ಪುಣ್ಯ ಮಾಡಿದ್ದೀರಿ. ನಾನು ಇವರಿಗೋಸ್ಕರ ಯಾವಾಗಲೂ ಪ್ರೇಯರ್ ಮಾಡ್ತೇನೆ, ಆನೆಸ್ಟಾಗಿ ಹೇಳ್ತೇನೆ, ನಾನು ಹೃದಯದಿಂದ ಪ್ರೇಯರ್ ಮಾಡ್ತೇನೆ. ನೀವು ಎಲ್ಲರೂ ಸಹ ಇದು ಇನ್ನಷ್ಟು ಬೆಳೀಲಿ, ಎಲ್ಲರೂ ಬಡವ್ರ ಮುಖದಲ್ಲಿ ಸಂತೋಷ ಬರಲಿ. ನಾನು ತೋರಿಸ್ಬೇಕು, ನೀವು ನಿಮ್ಮ ಹತ್ರ ಹೇಳ್ಕೋಬೇಕಂತ ಹೇಳ್ತಾ ಇಲ್ಲ, ಟ್ರೂ ಇದು. ಯಾಕಂದರೆ ನಾನು ಎಲ್ಲ ಕಡೆ ನೋಡಿ ಬಂದು ಲಾಸ್ಟಿಗೆ ಹೇಳ್ತಿದ್ದೇನೆ, ಎಲ್ಲ ಬಡವ್ರ ಮುಖದಲ್ಲಿ ಒಂದು ಸಂತೋಷ ಕೊಡುವಂಥ ಒಂದು ಗರ್ಭಗುಡಿ.
ಹೌದು, ಎಲ್ಲದಕ್ಕೂ ಮೇನ್ ಕಾರಣ ಅನಿತಾ ಮ್ಯಾಮು.
<laughs>
ಅವ್ರು ಆ ಥರ ಲೀಡ್ ಮಾಡ್ತಾ ಇದ್ದಾರೆ ನಿಮ್ಮನ್ನೆಲ್ಲರನ್ನು.
Yes yes.
So ಯಾವ ಥರ ರೆಸ್ಪೆಕ್ಟ್ ಮಾಡಬೇಕು ಬಂದಿರೋ ಪೇಷಂಟ್ಗೆ, ಯಾವ ಥರ ಪ್ರೀತಿ ಮಾಡಬೇಕು, ಮೇನ್ ಕೇರ್ ಆ್ಯಂಡ್ ರೆಸ್ಪೆಕ್ಟೇ ಮೇನು. ಕಶ್ ನಾವು ಪೇಷಂಟ್ಸ್ಗಳ ಅಟ್ರಾಕ್ಟ್ ಆಗೋ ಏನೇ ಟ್ರೀಟ್ಮೆಂಟ್ ಮಾಡ್ಬೋದು, ಮೆಷಿನ್ ಥರ ಬರ್ಬೋದು ಹೋಗ್ಬೋದು, ಬಟ್ ಕೇರಿಂಗು ಪ್ರೀತಿ ಇಲ್ಲ ಅಂದರೆ ಎಲ್ಲ ವೇಸ್ಟ್. ಸೊ ಪ್ರೀತಿಯಿಂದ ಈ ಗರ್ಭಗುಡಿ ಎಲ್ಲರೂ ಸ್ಟಾಫ್ಗಳು ತುಂಬ ಪ್ರೀತಿ. ಎಂಟ್ರೆನ್ಸ್ ಆಗ್ತಿದ್ದಂಗೆ ಒಂದು ಸ್ಮೈಲ್ ಮಾಡ್ತಾರೆ. ನಾನು ನಿಜ ಇದುವರೆಗೂ ಖುಷಿ ಖುಷಿಯಾಗಿ ಬರ್ತೀನಿ. ಅಪಾಯಿಂಟ್ಮೆಂಟ್ ಇದೆ ಅಂದರೆ ತುಂಬ ಖುಷಿಯಾಗಿ ಬರ್ತೀನಿ. ನಾನು ಯಾವುದೋ ನಮ್ಮ ಮನೆಗೆ ಹೋಗ್ತಾ ಇದ್ದೀನಿ, ಕಸಿನ್ನ ಮಾತಾಡ್ಸೋಕೆ ಹೋಗ್ತಾ ಇದ್ದೀನಿ ಅಂತ. ಯಾವುದು ಹಾಸ್ಪಿಟಲ್ ಥರ ನನಗೆ ಫೀಲೇ ಆಗಿಲ್ಲ ಇದು. ಸೊ ನಾನು ಎಲ್ಲರಿಗೂ ತುಂಬ thanks ಹೇಳ್ತೀನಿ, ಗ್ರೇಟ್ಫುಲ್ ಎಲ್ಲದಕ್ಕಿಂತ ಜಾಸ್ತಿ Anita ma'am. Thank you so much, thanks a lot ma'am.
Thank you madam, thank you madam, thank you madam.